ಹಾಯ್ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ಲರ್ನಿಂಗ್ ವಿತ್ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪೂರ್ವ ಘಟ್ಟಗಳು ಅಥವಾ EASTERN GHATS ಅಂತ ಕರಿತೇವೆ, ಇವುಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಆಲ್ರೆಡಿ ನಾನು ಪಶ್ಚಿಮ ಘಟ್ಟಗಳು ಹಾಗೂ ಅವುಗಳ ಕೆಲವೊಂದು ಲಕ್ಷಣಗಳನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿರ್ತೇನೆ. ವಿಡಿಯೋ ಯಾರೆಲ್ಲ ನೋಡಿಲ್ವೋ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ಗಳನ್ನು ಕೊಟ್ಟಿರ್ತೇನೆ, ಹೋಗಿ ಕ್ಲಿಕ್ ಮಾಡಿ ಅವುಗಳನ್ನು ನೋಡ್ಬೋದು. ಸರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ಪೂರ್ವ ಘಟ್ಟಗಳು ಎಲ್ಲೆಲ್ಲಿ ಹರಡಿಕೊಂಡಿದ್ದಾವೆ ಅಂತ ಈ ಒಂದು ಮ್ಯಾಪ್ನ ಮುಖಾಂತರ ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೇನೆ. ನೀವಿಲ್ಲಿ ನೋಡ್ಬೋದು, ಪಶ್ಚಿಮ ಬಂಗಾಳ, ಒಡಿಸ್ಸಾ, ಆಂಧ್ರ ಪ್ರದೇಶ್, ತಮಿಳುನಾಡು, ಕರ್ನಾಟಕ. ಈ ಒಂದು ಪೂರ್ವ ಘಟ್ಟಗಳು ಇದಾವಲ್ಲ, ಇವು ಭಾರತದಲ್ಲಿರುವ ಒಂದು ಪರ್ವತ ಶ್ರೇಣಿಗಳಾಗಿದ್ದಾವೆ. ಇವು ಪಶ್ಚಿಮ ಬಂಗಾಳದ ಕೆಲವು ಪ್ರದೇಶಗಳಲ್ಲಿ ಪ್ರಾರಂಭವಾಗಿ ಒಡಿಸ್ಸಾ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ನಮ್ಮ ಕರ್ನಾಟಕದ ಪೂರ್ವ ಭಾಗದಲ್ಲಿ ಕೆಲವೊಂದು ಕಡೆ ಕಂಡುಬರ್ತದೆ. ಈ ಒಂದು ಪೂರ್ವ ಘಟ್ಟಗಳು ಇದಾವಲ್ಲ, ಇವು ಸುಮಾರು 1750 ಕಿಲೋಮೀಟರ್ ಉದ್ದ ಕೂಡ ಇದ್ದಾವೆ. ಈ ಒಂದು ಪೂರ್ವ ಘಟ್ಟಗಳಲ್ಲಿ ಎತ್ತರವಾದ ಶಿಖರ ಅಂತಂದರೆ ಅದು ಮಹೇಂದ್ರಗಿರಿ ಶಿಖರ. ಕರ್ನಾಟಕದ ಬಿಳಿಗಿರಿ ರಂಗನ ಬೆಟ್ಟ ಇದು ಈ ಒಂದು ಪೂರ್ವ ಘಟ್ಟದ ಒಂದು ಭಾಗವಾಗಿದೆ. ಹಾಗೆ ಈ ಒಂದು ಬಿಳಿಗಿರಿ ರಂಗನ ಬೆಟ್ಟ ಪೂರ್ವ ಘಟ್ಟಗಳಲ್ಲಿ ಇರುವ ಅತ್ಯಂತ ಎತ್ತರವಾದ ಒಂದು ಬೆಟ್ಟಗಳ ಶ್ರೇಣಿ ಆಗಿರ್ತದೆ. ಪೂರ್ವ ಘಟ್ಟಗಳ ಅತ್ಯಂತ ಎತ್ತರವಾದ ಬಿಂದು ಅಂದರೆ ಅದು ಜಿಂದ್ಗಢ್. ಹಾಗೆ ನಾವು ಈ ಒಂದು ಶೇಷಾಚಲಂ ಬೆಟ್ಟಗಳು ಅಂತ ಕೇಳಿರ್ತೇವೆ, ಇದು ಕೂಡ ಇರುವುದು ಈ ಒಂದು ಪೂರ್ವ ಘಟ್ಟದ ಭಾಗದಲ್ಲಿ, ಅದು ಇರುವುದು ಆಂಧ್ರ ಪ್ರದೇಶದಲ್ಲಿ. ಈ ಒಂದು ಪೂರ್ವ ಬೆಟ್ಟಗಳು ಮತ್ತು ಈ ಕಡೆಯಿಂದ ಪ್ರಾರಂಭವಾದಂತಹ ಪಶ್ಚಿಮ ಬೆಟ್ಟಗಳು ನೀಲಗಿರಿ ಎಂಬ ಒಂದು ಪ್ರದೇಶದಲ್ಲಿ ಸಂಧಿಸುತ್ತದೆ. ನೀಲಗಿರಿ ಅಂದರೆ ಅದು ಕೂಡ ಒಂದು ಬೆಟ್ಟದ ಒಂದು ಪ್ರದೇಶ. ಈ ಒಂದು ನೀಲಗಿರಿ ಬೆಟ್ಟಗಳು ನಮ್ಮ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನಲ್ಲಿ ಕಂಡುಬರುವಂಥದ್ದಾಗಿದೆ. ನಾವು ಈ ಪೂರ್ವ ಬೆಟ್ಟಗಳು ಮತ್ತು ಪಶ್ಚಿಮ ಬೆಟ್ಟಗಳನ್ನು ಕಂಪೇರ್ ಮಾಡಿ ನೋಡಿದರೆ ಅವು ತುಂಬ ವಿಭಿನ್ನವಾಗಿ ಕಂಡುಬರ್ತವೆ.
ಏಕೆಂದರೆ ಈ ಎರಡು ಬೆಟ್ಟಗಳ ನಡುವೆ ತುಂಬ ವ್ಯತ್ಯಾಸಗಳು ಕೂಡ ಇದ್ದಾವೆ. ಮೊದಲನೇದಾಗಿ ಈ ಒಂದು ಪಶ್ಚಿಮ ಬೆಟ್ಟಗಳು ಇದ್ದಾವೆ, ಅವು ಗುಜರಾತ್ನಿಂದ ತಮಿಳುನಾಡಿನವರೆಗೆ ನಿರಂತರವಾಗಿ ಹರಡಿಕೊಂಡಿರುವುದನ್ನು ನಾವು ನೋಡ್ತೇವೆ. ಆದರೆ ಈ ಒಂದು ಪೂರ್ವ ಬೆಟ್ಟಗಳಲ್ಲಿ ಆ ಒಂದು ನಿರಂತರತೆ ಕಂಡುಬರುವುದಿಲ್ಲ. ಈ ಪಶ್ಚಿಮ ಬೆಟ್ಟಗಳು ಎತ್ತರದಲ್ಲಿಯೂ ಕೂಡ ತುಂಬ ಎತ್ತರವಾಗಿದ್ದಾವೆ. ಅವು 1000ದಿಂದ 1600 ಮೀಟರ್ ಎತ್ತರದ ನಡುವೆ ಇದೆ. ಆದರೆ ಈ ಒಂದು ಪೂರ್ವ ಬೆಟ್ಟಗಳು ಕಡಿಮೆ ಎತ್ತರವನ್ನು ಹೊಂದಿದ್ದಾವೆ. ನಮಗೆ ಗೊತ್ತಿರುವಂತೆ ಈ ಒಂದು ಪಶ್ಚಿಮ ಬೆಟ್ಟಗಳಲ್ಲಿ ಅತಿ ಹೆಚ್ಚು ಮಳೆ ಕೂಡ ಆಗಿರ್ತದೆ. ಕಂಪೇರ್ ಮಾಡಿದರೆ ನಮ್ಮ ಪೂರ್ವ ಬೆಟ್ಟಗಳಲ್ಲಿ ಅತ್ಯಂತ ಕಡಿಮೆ ಮಳೆ ಆಗುತ್ತದೆ. ಇನ್ನೊಂದು ಪ್ರಮುಖವಾಗಿರುವಂಥದ್ದಂದರೆ ಈ ಒಂದು ಪಶ್ಚಿಮ ಘಟ್ಟಗಳ ಪ್ರದೇಶವು ಜೀವ ವೈವಿಧ್ಯತೆಯಿಂದ ಕೂಡಿದಾಗಿದೆ. ಅದನ್ನು ನಿನ್ನೆ ಅಷ್ಟೇ ನಾನು ಹೇಳಿದ್ದೇನೆ. ಹಾಗೂ ಇದನ್ನು ಹಾಟ್ಸ್ಪಾಟ್ ಎಂದು ಕೂಡ ಗುರುತು ಮಾಡಲಾಗಿದೆ. ಈ ಕಡೆ ಪೂರ್ವ ಬೆಟ್ಟಗಳಲ್ಲಿ ಜೀವ ವೈವಿಧ್ಯತೆ ಸ್ವಲ್ಪ ಕಡಿಮೆ ಇದೆ. ಮತ್ತು ಈ ಒಂದು ಪಶ್ಚಿಮ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಒಂದು ಶಿಖರ ಅಂದರೆ ಅದು ಆನೆಮುಡಿ ಶಿಖರ, ಅದು ಕೇರಳದಲ್ಲಿ ಕಂಡುಬರ್ತದೆ. ಈ ಕಡೆ ಪೂರ್ವ ಬೆಟ್ಟಗಳಲ್ಲಿ ಎತ್ತರವಾದ ಒಂದು ಶಿಖರ ಅಂದರೆ ಅದು ಜಿಂದ್ಗಾಡ್. ಇವಿಷ್ಟು ನಮ್ಮ ಪೂರ್ವ ಬೆಟ್ಟಗಳು ಹಾಗೂ ಪಶ್ಚಿಮ ಬೆಟ್ಟಗಳು ಇವುಗಳಂಥ ನಡುವಿನ ಒಂದು ಕಿರು ಮಾಹಿತಿಯಾಗಿರ್ತದೆ. ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಹೊಸ ವಿಡಿಯೋನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.